ಇದನ್ನೇನು ಗಿಮಿಕ್ ಅನ್ಕೊಳ್ತಿರೋ ಫೇಕ್ ಅನ್ಕೊಳ್ತಿರೋ ಯಾರಿಸ್ತವೇ ಅಂದ್ಕೊತಿರೋ ಏನು ಬೇಕಾದ್ರೆ ಅನ್ಕೋಬೋದು ಸಹ ಎರಡು ಲಕ್ಷ ಬೇಕು ನನಗೆ ಒಂದು ಸ್ವಲ್ಪ ಕಮಿಟ್ಮೆಂಟ್ ಇದೆಲ್ಲ ತಿರ್ಸ್ಕೊಂಡ್ಬಿಡ್ಬೇಕು ಪಾಪ ಹುಡುಗರುಗಳಿಗೆ ವ್ಯಾರೆಂಟಿಯಾಗಿ ಎಷ್ಟೋ ಜನ ಬಂದವ್ರೆ ಮಿನಿಮಮ್ ಅಂದ್ರೆ ಒಂದೊಂದು ಗಾಡಿ ಡೀಸೆಲ್ ಏನಿಲ್ಲ ಅಂದ್ರೆ ಎರಡುವರೆ ಸಾವಿರ ರೂಪಾಯಿ ಕುಡಿತೈತೆ ಇಷ್ಟು ದಿನಗಂಟ ಓಡಾಡಿ ಇಷ್ಟು ದಿನಗಂಟ ಮಾಡಿ ಕೊನೆ ಮೂರ್ ದಿನ ಕೂತ್ಕೊಂಡ್ಬಿಟ್ರೆ ಯಾರೋ ಕಾಸು ಕೊಟ್ಬಿಟ್ಟರು ಅವ್ನ್ಗೆ ಅದಕ್ಕೆ ಸೈಲೆಂಟ್ ನಮ್ಮ ನಮ್ಮಪ್ಪ ಹೇಳ್ತಾರೆ ಬೆಳಿಗ್ಗೆ ಇನ್ನು ಹತ್ತು ವರ್ಷ ಟೈಮ್ ಕೊಡ್ತೀನಿ ನೀನು ಬದಲು ಮಾಡೋಕ್ಕಾಗಲ್ಲ ಜನಗಳಂತ ಬೆಂಗಳೂರಲ್ಲಿ ಇದ್ಕೊಂಡು ಆರಾಮಾಗಿ ಒಂದು ಲಕ್ಷ ದುಡಿತೀನಿ ನಾನು ನನ್ನ ಹೆಂಡತಿ ನನ್ನ ಫ್ಯಾಮಿಲಿ ಸಾಕೊಳ್ಳೋ ಧೈರ್ಯ ನನಗಿದೆ ಸಮಾಜನ ಎಂತೆಂತ ಸುಧಾರಕರೇ ಬದಲು ಮಾಡೋಕ್ಕಾಗಿಲ್ಲ ಇನ್ನೂ ಹಂಗೆ ಐತೆ ನಮ್ಮಂತವ್ರ ಆಗಲ್ಲ ಅಂದ್ರೆ ನೆನೆ ನಾಗಮಂಗಲ ಸೈಡ್ ಬರ್ತಾ ಇದ್ದೀನಿ ನಿಂಗೆ ಇನ್ನೂರು ರೂಪಾಯಿ ಕೊಡು ನೂರು ರೂಪಾಯಿ ಕೊಡು ಒಂದು ಐನೂರು ರೂಪಾಯಿ ಬೇಡ ನೂರು ರೂಪಾಯಿ ಕೊಡು ಜನ ಬದಲಾಗಲ್ಲ ನಾನು ಎಷ್ಟೋ ಪ್ರಯತ್ನ ಪಡ್ತಾ ಇದ್ನಿಲ್ಲ ಇವತ್ತು ನನ್ನ ಮನೆ ಒಡವೆ ಅಡ ಇಟ್ಟು ಮಾಡುವಂತ ಪರಿಸ್ಥಿತಿ ನನ್ಗೆ ಏನ್ ಎಷ್ಟು ಜನ ನಾನು ಚುನಾವಣೆ ನಿಂತ್ಕೊಳ್ತೀನಿ ಇದ್ದೀನಿ ಅಂದಾಗ ನೆಗೆಟಿವ್ ಆಗಿ ಬೈದಿರಲ್ಲ ಮಾತು ನಾನು ಕೇಳಿದೀರಿ ಇವತ್ತು ಇಂಥ ಪರಿಸ್ಥಿತಿ ಬರ್ತಿರಲಿಲ್ಲ ಬರ್ತಿರಲ್ಲ ಅರಿವಾಗ್ತೈತಿ ಇವತ್ತು ನನಗೆ ರಿಯಾಲಿಟಿ ನಾವು ಅನ್ಕೊಂಡು ಸಿನಿಮಾ ತರ ಅಂತ ಅನ್ಕೊಂಡ್ಬಿಟ್ಟಿದ್ವಿ ಸಾಕಾಗ್ಬಿಡೈತೆ ಎಲೆಕ್ಷನ್ ನಮ್ಮಂತವ್ರಿಗೆಲ್ಲ ಸ್ವಾಮಿ ನಮ್ಮಂತವ್ರಿಗೆ ಅಲ್ವೇ ಅಲ್ಲ ಅರವತ್ತೆಂಟು ಸಾವಿರ ದುಡ್ಡನ್ನ ನೀವು ಹಾಕಿದ್ರಿ ನಿಮಗೆ ಥ್ಯಾಂಕ್ ಯು ಕಂಡ ಯಾರೋ ನಿಮ್ಮ ತಮ್ಮ ಅಲ್ಲ ನಿಮ್ ನೆಂಟ ಅಲ್ಲ ನಿಮ್ಮ ಅಕ್ಕ ಪಕ್ಕದವನಲ್ಲ ನಿಮ್ ಜೊತೆ ಓದ್ದವನಲ್ಲ ಬೆಳೆದವನಲ್ಲ ಆದ್ರೂ ಅರವತ್ತೆಂಟು ಸಾವಿರ ರೂಪಾಯಿ ದುಡ್ಡು ನನಗೆ ಹಾಕಿದಿರಿ ಅದನ್ನು ಒಳ್ಳೆಯದಕ್ಕೆ ಬಳಸಿದ್ದೀನಿ ಈ ಸಮಾಜ ಉದ್ದಾರ ಮಾಡೋದಕ್ಕೆ ಬಳಸಿದ್ದೀನಿ ನಿಮ್ಗೂ ಏನಾರು ಬೇಜಾರಾಗಿರೋ ದಯವಿಟ್ಟು ಕ್ಷಮಿಸ್ಬಿಡಿ ಜೂನ್ ನಾಲ್ಕನೇ ತಾರೀಕು ಫಲಿತಾಂಶ ಒಂದು ನನ್ನನ್ನು ಬದಲು ಮಾಡುತ್ತೆ ಇಲ್ಲ ನಿಮ್ಮನ್ನ ಬದಲು ಮಾಡುತ್ತೆ ಜನರನ್ನ ತಲೆ ತಗ್ಸೋ ತರ ಫಲಿತಾಂಶ ಏನಾದರೂ ಬಂತು ಅಂದ್ರೆ ಈ ಪ್ರಪಂಚದಲ್ಲಿ ದೊಡ್ಡ ಸ್ವಾರ್ಥಿ ನಾನಾಗಿರ್ತೀನಿ ನಾನು ಯಾವತ್ತೂ ಅಳವನಲ್ಲ ನಾನು ಯಾವತ್ತೂ ಕುಗ್ಗೋನಲ್ಲ ಬಟ್ ಆಚೆ ಕಡೆ ಎಷ್ಟು ಪ್ರಯತ್ನ ಪಟ್ಟರು ನಾವು ಜನ ಬದಲಾಗ್ತಿಲ್ಲ ಹಿಂಸೆ ಆಗ್ತಿದೆ ಕೆಲವರು ಮಾತು ಕೇಳಿದ್ರೆ ಯಾವುದೋ ಊರಲ್ಲಿ ಹುಚ್ಚ ಅಂತಾರೆ ಗೆದ್ಬಿಟ್ಟಿರ ನೀವು ಓಟ್ ಹಾಕಿದ್ರೆ ಅಂತಾರೆ ಸೋಲೋ ಹಂಗೆ ಯಾಕೆ ಓಟ್ ಹಾಕಬೇಕು ಅಂತಾರೆ ನನ್ನ ಲೈಫಲ್ಲಿ ನಾನು ಯಾವತ್ತೂ ಕಣ್ಣೀರು ಹಾಕಿಲ್ಲ ಹಾಕೋದಿಲ್ಲ ಬಟ್ ನಾನು ತಗೊಂಡಿರೋ ಲೈಫಲ್ಲಿ ನಾನು ತಗೊಂಡಿರೋ ಕೆಟ್ಟು ನಿರ್ಧಾರ ಅಂತಂದರೆ ಸಮಾಜ ಬದ್ದು ಮಾಡಬೇಕು ಅಂತ ಅದನ್ನೇ ನಾನು ಕೆಟ್ಟಿರೋ ನಾನೇ ಚೇಂಜ್ ಆಗಿಬಿಡ್ತೀನಿ ಜೂನ್ ಹಾಕಿದ್ದಾರೆ ಬರುತ್ತೆ ಫಾರ್ಟಿ ಒನ್ ನಲ್ವತ್ತೊಂದು ಗ್ರಾಮ್ ಎಷ್ಟು ಕೊಡ್ತೀರ ಅದಕ್ಕೆ ಎಷ್ಟು ಬೇಕಿತ್ತು ಎಷ್ಟು ಕೊಡ್ತೀರ ಅದಕ್ಕೆ ವ್ಯಾಲ್ಯೂ ಈಗ ಒಂದು ತ್ರೀ ಮಂತ್ಸ್ ಟೈಮ್ ತಗೊಂಬೇಕು ಒಂದೂವರೆ ಒಂದೂವರೆ ಲಕ್ಷ ಅಷ್ಟೇನಾ ಸ್ವಲ್ಪ ಜಾಸ್ತಿ ಬೇಕಿದೆ ಎರಡು ಬೇಕಿತ್ತು ಎಷ್ಟು ಸೇಟು ಒಂದು ನಲವತ್ತೊಂದು ಗ್ರಾಮ್ ಅಂತಂದರೆ ಹ್ಞೂ ಒಂದು ಐದು ಸಾವಿರದ ಐನೂರ ಹಾಕೋಣ ಎರಡು ಲಕ್ಷದ ಇಪ್ಪತ್ತೈದು ಸಾವಿರ ಆಗ್ತದೆ ಈಗ ಚಿನ್ನೂ ರೇಟೆಸ್ಟ್ ಐತೆ ಎರಡು ಲಕ್ಷ ಕೊಡ್ತಿದ್ದಾನೆ ಅಕೌಂಟ್ಗೆ ಹಾಕಬೇಕು ಅಕೌಂಟ್ಗೆ ಹಾಕ್ಬೇಕಾ ಹತ್ತು ಸಾವಿರ ಕ್ಯಾಶ್ ಬೇಕಿನ್ ಮಿಕ್ಕಿದ ಅಕೌಂಟ್ಗೆ ಹಾಕ್ಬೇಕು ಒಂದು ತುಂಬ ಅಕೌಂಟಿಂದ ಟ್ರಾನ್ಸ್ಫರ್ ಮಾಡಬೇಕಾಗುತ್ತಾ ಅಕೌಂಟಿಂದ ಟ್ರಾನ್ಸ್ಫರ್ ಮಾಡ ಹ್ಞೂ ಮಾಡಿ ನಾನು ನಿಮ್ಗೆ ಅಕೌಂಟೆಲ್ಲ ಕಳಿಸ್ಕೊಡ್ತೀನಿ ಅಕೌಂಟಿಂದ ಕಳೆಸ್ ನೋ ಪ್ರಾಬ್ಲಮ್ ನೋ ಪ್ರಾಬ್ಲಮ್ ನಂಗೆ ಅಕೌಂಟಲ್ಲಿ ಬೇಕೇನೋ ನನ್ನ ಈಗ ಕ್ಯಾಶಲ್ಲಿ ವ್ಯವಹಾರ ಮಾಡಂಗಿಲ್ಲ ಎಲೆಕ್ಷನ್ದು ಏನೇ ಖರ್ಚು ವೆಚ್ಚದನ್ನ ನೀವು ಅಕೌಂಟ್ ಡೀಟೇಲ್ಸ್ ಕೊಟ್ಕೊಂಡು ಹೋಗಿ ನಾನು ನಿಮಗೆ ಆರ್ ಟಿ ಎಸ್ ಮಾಡ್ಕೊ ಯಾವಾಗ ಒಂದು ಅರ್ಧ ಗಂಟೆ ಆಯ್ತು ಆಗುತ್ತೆ ಮತ್ತೆ ನಿಮ್ಮ ಹಾಂ ಇದೆ ನಂದು ಆರ್ ಟಿ ಜಿ ಎಸ್ ಎ ಮಾಡಿಸಿ ಮತ್ತೆ ನಿಮ್ಮದು ಏನಾಯಿತು ಅದೇ ಬ್ಯಾಂಕ್ ಹೋಗಿ ಮಾಡ್ತೀವಿ ಅಲ್ಲ ಮಾಡಿಸಿ ಎರಡು ಲಕ್ಷ ಎರಡು ಲಕ್ಷ ಬೇಕು ನನಗೆ ಸ್ವಲ್ಪ ಕಮಿಟ್ಮೆಂಟ್ ಇದೆಲ್ಲ ತಿರ್ಸ್ಕೊಂಡ್ಬಿಡ್ಬೇಕು ನನ್ನ ಅಕೌಂಟ್ ತ್ರೂ ವ್ಯವಹಾರನೇ ಮಾಡಬೇಕು ನಂದೇನು ಹೊಸ ಅಕೌಂಟ್ ಮಾಡಿದ್ದೀನಿ ಆ ಅಕೌಂಟ್ಗೆ ಹಾಕಿಸ್ಕೊಡು ಮತ್ತೆ ಇನ್ನೊಂದೇನು ಅಂತಂದ್ರೆ ನಿಮ್ಮ ಪ್ಯಾನ್ ಕಾರ್ಡ್ ನಂಬರು ಮತ್ತೆ ನಿಮ್ಮ ಹೆಸರು ಡೀಟೇಲ್ಸ್ ಬೇಕಾಗುತ್ತೆ ಅವ್ರು ಕೇಳ್ತಾರೆ ಯಾರ ಅಕೌಂಟ್ ಇಂದ ಲೋನ್ ತೊಗೊಂಡಿರೋದು ಅಥವಾ ಸಾಲ ತೊಗೊಂಡಿರೋದು ಅಂತ ಅದ್ರ ಡೀಟೇಲ್ಸ್ ಹಾ ಜಿ ಎಸ್ ಟಿ ನಂಬರ್ ಮತ್ತೆ ನಿಮ್ಮ ಅಕೌಂಟ್ ನಂಬರ್ ಇದು ಪ್ಯಾನ್ ಕಾರ್ಡ್ ನಂಬರ್ ಆರ್ ಟಿ ಜಿ ಎಸ್ ಡೀಟೇಲ್ಸ್ ಬಂದ ಮೇಲೆ ಅದು ಪ್ಯಾನ್ ನಂಬರ್ ಕೇಳ್ತಾರೆ ಬೇಕಂದ್ರೆ ಕೇಳ್ಕೊತಿ ನಂಗೆ ಇದೊಂದು ಬಿಲ್ ಹಾಕೊಡ್ಬೇಕು ಆಮೇಲೆ ನೈಂಟಿ ಟ್ವೆಂಟಿ ಫೋರ್ ಫೋಟ್ ಟ್ವೆಂಟಿ ಟೂ ತಿಂಗ್ಳಿಗೆ ಎಷ್ಟು ನಾಲ್ಕು ಸಾವಿರ ಇಂಟ್ರೆಸ್ಟ್ ಕಟ್ಟಬೇಕಾ ಹೆಂಗೆ ಟೂ ಪರ್ಸೆಂಟಾ ಕಮ್ಮಿ ಆಗಲ್ವಾ ನಮಗೆ ಜಾಸ್ತಿ ಕೊಡಬೇಕು ಕೇರ್ ನೀನು ನಾನೇ ಕಮ್ಮಿ ಚಂದನ್ ಗೌಡ ನಾನೇ ಕತೆ ಒಂದ್ ಐದ್ ನಿಮಿಷ ಇಲ್ಲಿಡಕಂದ ನಮ್ಮಂತವ್ ನಿಮ್ಮಂತವ್ರ ಮಕ್ಳಿಗೆ ಎಲೆಕ್ಷನ್ ಅಲ್ಲಕ್ಕಂಬರಕ ಒಂದ್ ಎರಡು ನಿಮಿಷ ಮಾತಾಡ್ಬೋದ ನಾನು ನಿಮ್ದೇನು ಅಭ್ಯಂತರ ಬಂದ್ಬಿಡಿ ಬೇಕಾರೆ ನಮಸ್ಕಾರ ಎಲ್ರಿಗೂ ಇದನ್ನೇನ್ ಗಿಮಿಕ್ ಅನ್ಕೋತಿರೋ ಫೇಕ್ ಅನ್ಕೋತಿರೋ ಯಾಮರ್ಸ್ತಾನೆ ಅನ್ಕೊಂತೀರೋ ಏನು ಬೇಕಾದ್ರೆ ಅನ್ಕೋಬಹುದು ಏನಕ್ಕ ಒಂದು ನಿರ್ಧಾರ ತಗೊಂಡೆ ಸಮಾಜ ಬದಲಾಯಿಸೋದಕ್ಕೆ ಏನೋ ಒಂದು ಪ್ರಯತ್ನ ಆಗುತ್ತೆ ಅಂತ ಕಳೆದ ಬಾರಿ ನಾನು ಚುನಾವಣೆಗಿಂತ ಕೇರ್ಪಟ್ಟಿನಲ್ಲಿ ಎರಡು ಗಾಡಿ ಇದ್ದು ನಮ್ಮ ಜೊತೆಗೆ ಅಶೋಕ್ ಲೈಲೆಂಡು ಅದು ಮುನ್ನೂರ ಅರವತ್ತು ಹಳ್ಳಿಗಳಿಗೆ ಆರಾಮಾಗಿ ಓಡಾಡ್ಕೊ ಹೋಗ್ಬಿಟ್ಟು ಆರು ತಿಂಗಳು ಟೈಮ್ ತಗೊಂಡಿದ್ದೆ ಈ ಬಾರಿ ನಮಗೆ ಎಲೆಕ್ಷನ್ ಬಿಡುಬಿದ್ದಿದ್ದೆ ಒಂದು ಹದಿನೈದು ದಿನ ಗ್ಯಾಪ್ ಎರಡು ಗಾಡಿ ಮಾಡ್ಕೊಂಡು ಇಡೀ ತಾಲೂಕಿಗೆ ಇಡೀ ಜಿಲ್ಲೆಗೆ ಅಂದ್ಬಿಟ್ಟು ಏನು ಮಾಡ್ದೋ ಒಂದು ಹತ್ತರಿಂದ ಹನ್ನೆರಡು ಗಾಡಿ ಮಾಡಿದೆ ಪಾಪ ಹುಡುಗರುಗಳಿಗೆ ವ್ಯಾಲೆಂಟಿಯರಿಗೆ ಎಷ್ಟೋ ಜನ ಬಂದವ್ರೆ ಮಿನಿಮಮ್ ಅಂದರೂ ಒಂದೊಂದು ಗಾಡಿ ಡೀಸೆಲ್ ಏನಿಲ್ಲ ಅಂದರೆ ಎರಡುವರೆ ಸಾವಿರ ರೂಪಾಯಿ ಕುಡಿತೈತೆ ಒಂದೊಂದು ದಿನಕ್ಕೆ ನಲವತ್ತರಿಂದ ನಲವತ್ತೈದು ಸಾವಿರ ಕಳಿಸ್ಕೊತಿದ್ದೆ ನಾನೇನು ಅನ್ಕೊಂಡು ಬಂದು ಆರಂಭದಲ್ಲಿ ಬಂದಾಗ ಒಂದು ಎರಡು ಮೂರು ಲಕ್ಷದಲ್ಲಿ ಚುನಾವಣೆ ಮುಗಿಸ್ಬೋದು ನಾನು ದುಡ್ಡು ಅಂಚಕ್ಕೆ ಹೋಗ್ತೀವ ಇಲ್ಲ ಯಾರಿಗಾರು ಕೊಡಕ್ಕೆ ಹೋಗಬೇಕು ಏನಿಲ್ಲ ಈಸಿಯಾಗಿ ಮುಗ್ದು ಹೋಗುತ್ತೆ ಅನ್ಕೊಂಡು ನಾನೇನು ಮಾಡಿದೆ ಒಂದು ಮೂರು ನಾಲ್ಕು ಲಕ್ಷ ನನ್ನ ಸೇವಿಂಗ್ಸ್ ಅದಿದ್ದು ಮತ್ತು ಏನೋ ಒಂದು ಆಗುತ್ತೆ ನಾನು ಇಂತ ಹತ್ರ ಇಸ್ಕೊಂಡು ಏನೋ ಮಾಡೋಣ ಮ್ಯಾನೇಜ್ ಮಾಡೋಕೆ ಮುಂದೆ ಬಟ್ ಏಳೆಂಟು ಲಕ್ಷ ಹೊಡಗಿದೆ ನನಗೆ ಈಗ ಆಪ್ಷನ್ ಇರೋದೀಗ ಒಂದು ನನ್ನ ಗಾಡಿ ಇಡಬೇಕು ಡಾಕ್ಯುಮೆಂಟ್ಸ್ನ ಅದು ಇಡೋಕ್ಕೋದ್ರೆ ಲೋನ್ ಇರೋ ಗಾಡಿ ಗಾಡಿನೇ ಬಿಡಬೇಕಂತ ಡಾಕ್ಯುಮೆಂಟ್ಸ್ ಇಸ್ಕೊಂಡು ನಮ್ಗೆ ದುಡ್ಡು ಕೊಡಲ್ಲ ಅವರು ಗಾಡಿನ ಅಲ್ಲೇ ಬಿಡ್ಬೇಕಂತ ನನಗೆ ಅಲ್ಲೇ ಗಾಡಿ ಬಿಟ್ಟರೆ ನನಗೆ ಓಡಾಡೋದಕ್ಕೂ ಏನೋ ಈಗ ಒಂದು ಇರೋದು ನೆಕ್ಸ್ಟ್ ಆಪ್ಷನ್ನು ಏನಾದರೂ ಮಾರಬೇಕು ಏನಾದರೂ ಇಡಬೇಕು ಆಪ್ಷನ್ ಬಂದಿದೆ ನನಗೆ ನಾನು ಚೈನ್ ಇಡಬೇಕು ರಿಂಗ್ ಇಡಬೇಕು ಏನಾದ್ರು ಮಾಡಬೇಕು ಇಷ್ಟು ಗಂಟೆ ಓಡಾಡಿ ಇಷ್ಟು ದಿನಗಂಟ ಮಾಡಿ ಕೊನೆ ಮೂರು ದಿನದಲ್ಲಿ ನಾನು ಏನಾದರೂ ಕೂತ್ಕೊಂಡು ಬಿಟ್ರೆ ಯಾರೋ ಕಾಸು ಕೊಟ್ಬಿಟ್ಟವ್ರು ಇವ್ರಿಗೆ ಅದಕ್ಕೆ ಸೈಲೆಂಟ್ ಆಗ್ಬಿಟ್ಟ ಯಾರೋ ದುಡ್ಡು ಕೊಟ್ಬಿಟ್ಟವ್ರೆ ಸುಮ್ಮನೆ ಕೂತ್ಕೊಂಡ್ಬಿಟ್ಟ ವಾಪಸ್ ಹೋಗ್ಬಿಟ್ಟ ಸಾಕಷ್ಟು ಜನ ಮಾತಾಡ್ತಾರೆ ಇವತ್ತು ನಮ್ಮಂಥವ್ರಿಗೆ ಬೇಡ ಎಲೆಕ್ಷನ್ ನಮ್ಮಂಥವ್ರಿಗೆ ಬೇಡ ಎಲೆಕ್ಷನ್ ಅಂತ ಅಂತೇಳಿದ್ರು ನಮ್ಮಪ್ಪ ನಮ್ಮಮ್ಮ ಎಲ್ಲರೂ ನಮ್ಮ ನಮ್ಮಪ್ಪ ಹೇಳ್ತಾರೆ ಬೆಳಿಗ್ಗೆ ಇನ್ನೂ ಹತ್ತು ವರ್ಷ ಟೈಮ್ ಕೊಡ್ತೀನಿ ನೀನು ಬದಲು ಮಾಡೋಕ್ಕಾಗಲ್ಲ ಜನಗಳಂತ ನಾನು ಸತ್ಯ ಮನೆ ಹೇಳ್ತಾ ಇದ್ದೀನಿ ತೊಗೊಂಡಂಥ ನಿರ್ಧಾರಕ್ಕೆ ನಿಮ್ಮನೆ ಮಕ್ಳುಗಳು ನಾಳೆ ದಿನ ಭಯ ಪಡಬಾರ್ದು ಅಥವಾ ಆತಂಕ ಪಡಬಾರ್ದು ಅನ್ನೋ ಕಾರಣಕ್ಕೆ ಈ ಎಲೆಕ್ಷನ್ ನಾನು ಫೈಟ್ ಮಾಡ್ತೀನಿ ಯಾರು ಏನಾರು ಅಂದ್ಕೊಳ್ಳಿ ಈ ಚುನಾವಣೆ ಫಲಿತಾಂಶ ನನಗೇನಾರು ತಲೆ ತಗ್ಸೋ ಥರ ಬಂತಾ ಈ ಸಮಾಜದ ಉದ್ದಾರ ನಾನು ಬಿಟ್ಬಿಡ್ತೀನಿ ಬೇಡವೇ ಬೇಡ ಬೆಂಗ್ಳೂರಲ್ಲಿ ಇದ್ಕೊಂಡು ಆರಾಮಾಗಿ ಒಂದು ಲಕ್ಷ ದುಡಿತೀನಿ ನಾನು ನನ್ನ ಹೆಂಡತಿ ನನ್ನ ಫ್ಯಾಮಿಲಿ ಸಾಕೊಳ್ಳೋ ಧೈರ್ಯ ನನಗಿದೆ ಸಮಾಜನ ಎಂತೆಂಥ ಸುಧಾರಕರೇ ಬದಲು ಮಾಡೋಕ್ಕಾಗಿಲ್ಲ ಇನ್ನೂ ಹಂಗೆ ಐತೆ ನಮ್ಮಂಥವ್ರ ಕೈಲಿ ಆಗಲ್ಲ ಎಲ್ಲಾದರೂ ಹೋದರೆ ನೆನ್ನೆ ನಾಗಮಂಗಲ ಸೈಡಿಗೆ ಬರ್ತಾ ಇದ್ದೀನಿ ನಿಮಗೆ ಇನ್ನೂರು ರೂಪಾಯಿ ಕೊಡು ನೂರು ರೂಪಾಯಿ ಕೊಡು ಒಂದು ಐನೂರು ರೂಪಾಯಿ ಬೇಡ ನೂರು ರೂಪಾಯಿ ಕೊಡು ಜನ ಬದಲಾಗಲ್ಲ ನಾನು ಎಷ್ಟೋ ಪ್ರಯತ್ನ ಪಡ್ತಾ ಇದ್ದೀನಿ ಅಲ್ಲ ಅಪ್ಪಿತಪ್ಪಿ ಬದಲಾದರೆ ಯುವಕರು ಬದಲಾಗಬೇಕಷ್ಟೇ ಕೆಲವೊಂದು ಕಡೆ ಧೈರ್ಯ ಕೊಟ್ಟಿದ್ದೀರಿ ನೀವು ಯುವಕರು ಹೆಣ್ಮಕ್ಳು ನಾವಿದ್ದೀವಿ ನಿಮ್ಮ ಜೊತೆಗೆ ಅಂತ ತಲೆ ತಗ್ಸೋ ಥರ ಫಲಿತಾಂಶ ಏನಾದರೂ ಬಂದರೆ ಮಂಡ್ಯದಲ್ಲಿ ಬರೀ ನನಗೆ ನಾನು ಯಾವ ಕಾರಣಕ್ಕೂ ಈ ರಾಜಕೀಯ ನಮ್ಮಂಥವ್ರಿಗೆ ಬೇಡ ನಾನು ಬಿಟ್ಟಾಗ್ಬಿಡ್ತೀನಿ ನನ್ನ ಜೀವನ ನಾನು ನೋಡ್ಕೊಳ್ತೀನಿ ಊರು ದಾರ ಮಾಡೋ ಕೆಲಸ ನಮ್ಮಂಥವ್ರಿಗೆ ಬೇಡ ಇವತ್ತು ನನ್ನ ಮನೆ ಒಡವೆ ಅಡ ಇಟ್ಟು ಮಾಡುವಂಥ ಪರಿಸ್ಥಿತಿ ನನಗೇನು ಬೇಕಾಗಿಲ್ಲ ಇನ್ನೇನು ಮಾಡು ಅಂತ ಹೇಳಿದ್ರೆ ಗುರು ಸ್ಟಾರ್ಟಿಂಗಲ್ಲಿ ಥ್ಯಾಂಕ್ಸ್ ಹೇಳಬೇಕು ಎಷ್ಟೋ ಜನ ನಾನು ಚುನಾವಣೆ ನಿಂತ್ಕೊಳ್ತೀನಿ ಅಂತ ಅಂದಾಗ ನೆಗೆಟಿವ್ ಆಗಿ ಬೈದಿರಲ್ಲ ನಿಮಗೆ ಥ್ಯಾಂಕ್ಸ್ ಹೇಳಬೇಕು ನಿಮ್ಮ ಮಾತು ನಾನು ಕೇಳಿದಿರಿ ಇವತ್ತು ಇಂಥ ಪರಿಸ್ಥಿತಿ ನನಗೆ ಬರ್ತಿರಲಿಲ್ಲ ಎಷ್ಟೋ ಜನ ಬೈರೆ ನಿಂಗೆ ಇಂಥದ್ದೆಲ್ಲ ಸೋಲ್ತಿಯಾ ಬಾಯಿ ಮುಚ್ಕೊಂಡು ಮನೇದಿರೋದಲ್ವ ತಪ್ಪಿರೋದಲ್ವಾ ಸಾಕಷ್ಟು ಜನ ಅಂದ್ರಿ ನಿಮ್ಮ ಮಾತನ್ನ ನಾನು ಅವತ್ತು ಕೇಳ್ಬಿಟ್ಟಿದ್ದೀರ ನೆಗೆಟಿವ್ ಆಗಿ ಮಾತಾಡಿದವ್ರು ಇವತ್ತು ನಾನು ಆರಾಮಾಗಿರ್ಬೋದು ಇತ್ತು ನನ್ನಪಾಡ ನಾನು ಬೆಂಗಳೂರಲ್ಲೆ ಎಲ್ಲೋ ಒಂದು ಕಡೆ ಆರಾಮಾಗಿರ್ಬೋದಿತ್ತು ನಾನು ಇಲ್ಲ ಖರ್ಪಡೆಯಲ್ಲಿ ಹಂಗಾಯ್ತು ಎಂಟೂವರೆ ಸಾವಿರ ಜನ ಓಟ್ ಹಾಕಿದ್ರು ಬದಲಾಗ್ತಾರೆ ಇನ್ನೂ ತುಂಬ ಜನ ಬದಲಾಗ್ತಾರೆ ನೋಡಿ ಆಟೋದಲ್ಲಿ ನೋಡ್ಕೊಂಡು ಹೋಗ್ತಾರೆ ಪಾಪ ಎಷ್ಟು ಜನ ಖೇರ್ಪಡೆಲ್ಲಾದರು ಇನ್ನು ಮಂಡ್ಯದಲ್ಲಿ ಒಂದು ಒಂದು ಎಂಟೆಂಟು ಸಾವಿರ ಜನವರ ಒಂದು ಅರವತ್ತು ಸಾವಿರ ಎಪ್ಪತ್ತು ಸಾವಿರ ಜನ ಬದಲಾರೆ ಮುಂದಕ್ಕೊಂದು ಅದು ದೊಡ್ಡ ಸ್ಟೆಪ್ ಆಗುತ್ತೆ ದೊಡ್ಡದೇನೋ ಒಂದು ಬದಲಾವಣೆ ಆಗುತ್ತೆ ಅಂತ ಅಂದ್ಕೊಂಡು ಬಂಡ್ ಧೈರ್ಯ ಮಾಡ್ಕೊಂಡು ಬಂದು ಇಳಿಬಿಟ್ಟೆ ಅರಿವಾಗ್ತಾ ಇತ್ತು ಇವತ್ತು ನನಗೆ ರಿಯಾಲಿಟಿ ನಾವು ಅಂದ್ಕೊಂಡು ಸಿನಿಮಾ ಥರ ನಡೆಯುತ್ತೆ ಅಂತ ಅಂದ್ಕೊಂಡ್ಬಿಟ್ಟಿದ್ವಿ ಸತ್ಯವಾಗ್ಲೂ ಇಲ್ಲ ಆಗೋದಿಲ್ಲ ಒಳ್ಳೆದಕ್ಕೂ ಕೆಟ್ಟದಕ್ಕೂ ಗೊತ್ತಿಲ್ಲ ನಾನು ನಣೆ ಬರ ನಡೀತೈತೆ ಏನು ದೇವ್ರು ನನ್ನ ಬ ಲೈಫಲ್ಲಿ ಆಟಾಡ್ತವನೋ ಅಥವಾ ನನಗೆ ನಾನೇ ಆಟಾಡ್ತಿದ್ದೀನಿ ನನಗಂತೂ ಗೊತ್ತಿಲ್ಲ ಸಾಕಾಗ್ಬಿಡೈತೆ ಎಲೆಕ್ಷನ್ ನಮ್ಮಂಥವ್ರಿಗೆಲ್ಲ ಸ್ವಾಮಿ ನಮ್ಮಂಥವ್ರಿಗೆ ಅಲ್ವೇ ಅಲ್ಲ ಬಂಡು ಬಿದ್ದು ನಿರ್ಧಾರಗಳು ತೊಗೊಂಡು ಬಂದು ಇಲ್ಲಿವರೆಗೆ ಬಂದು ನಿಂತಿದ್ದೀನಿ ಫಲಿತಾಂಶ ಏನು ಬೇಕಾದರೂ ಬರಲಿ ಆರ್ ಪೇಟೆಯಲ್ಲಿ ಎಂಟು ವರ್ಷವ್ರ ಜನ ಓಟ್ ಹಾಕಿ ಸೋಲ್ಸಿದ್ರಿ ಧೈರ್ಯ ಎತ್ಕೊಂಡು ತಲೆ ಎದ್ಕೊಂಡು ಓಡಾಡಿದ್ದೀನಿ ಏ ಎಂಟು ವರ್ಷವರ ನಿಯತ್ತಿನ ಮತದಾರವ್ರೆ ಅಂತ ಮಂಡ್ಯದಲ್ಲಿ ಏನಾದ್ರು ಈ ಫಲಿತಾಂಶ ನಂಗೆ ತಲೆ ತಗ್ಸೋ ಥರ ಅವಮಾನ ಆಗೋ ಥರ ಬಂದರೆ ನಾನು ಯಾವ ಕಾರಣಕ್ಕೂ ಇನ್ನು ಯಾವ ಕಾರಣಕ್ಕೂ ನಮ್ಮಂತೂರಿಗೆ ರಾಜಕೀಯನೂ ಬೇಡ ಸಮಾಜ ಸುಧಾರಣೆ ಮಾಡೋದು ಬೇಡ ಬಿಸ್ಲಾಲ್ ಗಂಟ್ಲರ್ಚ್ಕೊಂಡು ಮನೆಯವ್ರನ್ನೆಲ್ಲ ಎದುರಾಕೊಂಡು ಸ್ನೇಹಿತರಲ್ಲ ಎದುರಾಕೊಂಡು ಯಾಕೆಂದರೆ ಸ್ನೇಹಿತರು ಯಶೋದನ್ನು ಯಾವ್ಯಾವ ಪಕ್ಷಗಳಲ್ಲದವರೆ ಎಲ್ಲ ನನ್ನ ಬಿಟ್ಬಿಟ್ರು ಏ ಇವನು ಒಬ್ಬ ಏನು ಮಾಡ್ಬಿಡ್ತಾನೆ ನನ್ನ ನಮ್ಮ ಪಕ್ಷಕ್ಕೆ ಸೇರ್ಕೊ ಆ ಪಕ್ಷಕ್ಕೆ ಸರ್ಕೊ ನನಗೆ ಯಾವ ಪಕ್ಷಕ್ಕೆ ಸರ್ಕೊಳ್ಳೋ ಅಂತ ಆಸೆ ಇಲ್ಲ ಆಕಾಂಕ್ಷೆ ಇಲ್ಲ ನೀವುಗಳು ಬದಲಾಗ್ಲಿ ನಾಳೆ ದಿನ ನಿಮ್ಮೂರು ಗ್ರಾಮ ಪಂಚಾಯತ್ ನಿಮ್ಮ ಮಕ್ಕಳು ನಿನ್ ಕೇಳೇನೋ ಬಂಡೆರೆ ಮಾಡ್ ನಾನು ಬಂದಿರೋದು ಆದರೆ ಬದಲಾಗಿ ಆಗ್ಲಿಲ್ಲ ಅಂದ್ರೆ ನಿಮ್ಮ ನಿಮ್ಮ ಮನೆ ಬರ ನಿಮಗೆ ನನ್ನ ಮನೆ ಬರ ನನಗೆ ಇಲ್ಲ ಥ್ಯಾಂಕ್ ಯು ಸೆಟು ನಿಮ್ದೊಂದು ಎರಡು ತಿಂಗಳಿಂದ ಮೂರು ತಿಂಗಳ ನಾನು ತೀರಿಸ್ಕೊಡ್ತೀನಿ ಥ್ಯಾಂಕ್ ಯು ಬಂದ್ರೆ ಅದೇನು ವ್ಯವಹಾರ ಮಾಡ್ಕೊಳ್ಳಿ ನಾನು ಚೆಕ್ ಫೋಟೋ ಕಳಿಸ್ತೀನಿ ಆಯ್ತು ಅಣ್ಣ ಆಗಲ್ಲ ಬದಲಾಗಲ್ಲ ನೀವು ಯಾರು ಬದಲಾಗಲ್ಲ ನಮ್ಮಂಥವ್ರಿಗೆ ಬೆಲೆ ಇಲ್ಲ ಇಲ್ಲಿ ಸುಮ್ಮನೆ ಸಾಯ್ಬೇಕು ಗಂಟಿಕೊಂಡು ಇಲ್ಲ ಅಂತಂದ್ರೆ ಎಲ್ಲಾರು ಎದುರು ಅಕೌಂಟ್ ಯಾರಿಗೆ ಇವೆಲ್ಲ ಇನ್ನೊಂದು ಹೇಳಬೇಕು ಅರವತ್ತ ಎಂಟು ಸಾವಿರ ದುಡ್ಡನ್ನ ನೀವು ಜನ ಹಾಕಿದಿರಿ ಅಕೌಂಟ್ಗೆ ಇದೆ ಬ್ಯಾಂಕ್ ಅಕೌಂಟ್ಗೆ ಅರವತ್ತೆಂಟು ಸಾವಿರ ದುಡ್ಡನ್ನ ನೀವು ಹಾಕಿದಿರಿ ನಿಮಗೆ ಥ್ಯಾಂಕ್ ಯು ಕಂಡೋಣ ಯಾರೋ ನಿಮ್ಮ ತಮ್ಮ ಅಲ್ಲ ನಿಮ್ಮ ನೆಂಟ ಅಲ್ಲ ನಿಮ್ಮ ಅಕ್ಕಪಕ್ಕದವನಲ್ಲ ನಿಮ್ಮ ಜೊತೆ ಓದ್ದವನಲ್ಲ ಬೆಳೆದವನಲ್ಲ ಆದರೂ ಅರವತ್ತೆಂಟು ಸಾವಿರ ರೂಪಾಯಿ ದುಡ್ಡು ನನಗೆ ಹಾಕಿದ್ದೀರಿ ಅದನ್ನು ಒಳ್ಳೆಯದಕ್ಕೆ ಬಳಸಿದ್ದೀನಿ ಈ ಸಮಾಜ ಉದ್ಧಾರ ಮಾಡೋದಕ್ಕೆ ಬಳಸಿದ್ದೀನಿ ನಿಮಗೂ ಏನಾದರೂ ಬೇಜಾರಾಗಿರೋದು ದಯವಿಟ್ಟು ಕ್ಷಮಿಸ್ಬಿಡಿ ಇನ್ನು ನಮ್ಮ ಫ್ರೆಂಡ್ಸ್ಗಳು ಹೇಳಿದ್ರು ಡೈಲಿ ವೀಡಿಯೋ ವಿಡಿಯೋದಲ್ಲೂ ಕೂಡ ಅಕೌಂಟ್ ನಂಬರ್ ಮೆನ್ಷನ್ ಮಾಡುವಂಥ ನಂಗೆ ಒಂಥರ ಅಸೆ ಆಗಿದೆ ದಿನ ಕೇಳೋದಕ್ಕೆ ಒಂಥರ ಆನ್ಲೈನ್ ಭಿಕ್ಷಕರು ಅಂದ್ಕೊಂಡ್ಬಿಡ್ತಾರೆ ನಮ್ಮನ್ನು ನಾನು ಸ್ಟಾರ್ಟಿಂಗಲ್ಲಿ ಮಾತ್ರ ಜನ ಏನಾದರೂ ಸಹಾಯ ಮಾಡ್ತಾರೆ ಅನ್ನೋ ಒಂದು ಒಂದು ಅಪೇಕ್ಷೆಯಿಂದ ಮಾಡಿದೆ ಹೊರತು ನಂಗೆ ದಿನ ಆ ಥರ ನಮ್ಮ ಫೋನ್ ಪೇ ನಂಬರ್ ಹಾಕ್ತೀನಿ ಗೂಗಲ್ ಪೇ ನಂಬರ್ ಹಾಕ್ತೀನಿ ನಂಗೆ ಸಹಾಯ ಮಾಡಿ ನಂಗೆ ಹೆಲ್ಪ್ ಮಾಡಿ ನಂಗೆ ಆ ಥರ ಕೇಳಲ್ಲ ನಂಗೆ ನನಗೆ ಆ ಥರ ನನಗೆ ಯಾವುದೋ ಥರ ಏನು ಹೇಳ್ತಾ ಆಸೆನೂ ಇಲ್ಲ ಆ ಥರ ಇಲ್ಲರೂ ದುಡ್ಡು ಮಾಡ್ಕೊಂಡು ಬದುಕಬೇಕು ಅನ್ನೋದಿಲ್ಲ ನಾನೇ ದುಡಿತೀನಿ ಸ್ವಂತವಾಗಿ ದುಡಿತೀನಿ ಬುದ್ಧಿ ಐತೆ ಪ್ರತಿಭೆ ಐತೆ ಸಣ್ಣದಾಗಿ ನಂದೇ ಒಂದು ಚಿಕ್ಕ ಯೂಟ್ಯೂಬ್ ಚಾನಲ್ ಐತೆ ನಾನು ಹೆಂಗೋ ಬದುಕ್ತೀನಿ ಬಟ್ ಜೂನ್ ನಾಲ್ಕನೇ ತಾರೀಕು ಫಲಿತಾಂಶ ಒಂದು ನನ್ನನ್ನು ಬದಲು ಮಾಡುತ್ತೆ ಇಲ್ಲ ನಿಮ್ಮನ್ನು ಬದಲು ಮಾಡುತ್ತೆ ಜನರನ್ನು ಎರಡೇ ಆಪ್ಷನ್ ಇರೋದು ತಲೆ ತಗ್ಸೋ ಥರ ಫಲಿತಾಂಶ ಏನಾದರೂ ಬಂತು ಅಂದರೆ ನಾನು ನನ್ನ ಮನೆ ಈ ಪ್ರಪಂಚದಲ್ಲಿ ದೊಡ್ಡ ಸ್ವಾರ್ಥಿ ನಾನಾಗಿರ್ತೀನಿ ತಲೆ ಎತ್ತೋ ಥರ ಫಲಿತಾಂಶ ಬಂತು ಅಂದರೆ ನಿಮ್ಮ ಜೊತೆಗೆ ಕಷ್ಟಕ್ಕೂ ಇರ್ತೀನಿ ಸುಖಕ್ಕೂ ಇರ್ತೀನಿ ಅವಮಾನ ಆಯಿತು ಅಂತಂದರೆ ಎಲ್ಲೂ ಒಡ್ಲಕ್ಕಾಗಲ್ಲ ಏ ಥೂ ಹಿಂಗೆಲ್ಲಾಯ್ತು ಹಂಗೆಲ್ಲ ಆಯಿತು ಏನು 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 ಉದ್ದಾರಕ್ಕೋಸ್ಕರ ಬಂದಿದ್ದೀನಿ ಇಲ್ಲಿ ಏನು ನನಗೇನು ಸ್ವಾರ್ಥಕ್ಕೋಸ್ಕರ ಬಂದಿದ್ದೀನಿ ಇಲ್ಲಿ ಏನು ನನಗೆ ನನಗಿಲ್ಲಿ ಗಂಟ್ಲು ಹೋಗಿಬಿಟ್ಟೈತೆ ಕಣ್ಣು ಪಣಪಣ ಅಂತ ಡೈಲಿ ಒಡ್ಕೊತೈತೆ ಈಟ್ಗೆ ಹೋಗಿ ಏನೋ ಗೊತ್ತಿಲ್ಲ ಇದೆಲ್ಲನ ಅನುಭವಿಸ್ಕೊಂಡು ಹೋದ್ರೂ ಕೆಲವರು ಮಾತಾಡ್ತಾರೆ ದುಡ್ಡು ಬಂದುಬಿಟ್ಟವನೇ ಹೆಸರು ಮಾಡೋಕ್ಕೆ ಬಂದುಬಿಟ್ಟವನೇ ಇನ್ನೇನೋ ಸಿಗ್ತದೆ ಅಂತ ಬಂದುಬಿಟ್ಟವನೇ ಆ ಹೆಸರು ಬೆಂಗಳೂರಲ್ಲಿ ಬೆಂಗಳೂರ್ಲಿ ಸಂಪಾದನೆ ಮಾಡಿದ್ದೀನಿ ಚಿಕ್ಕದೊಂದು ಯೂಟ್ಯೂಬ್ ಚಾನಲ್ ಮಾಡ್ಕೊಂಡು ಇಲ್ಲಿ ಬಂದು ಏನಿಲ್ಲ ಇಲ್ಲಿ ಬಂದು ಹೆಸ್ರು ಮಾಡ್ಕೊಂಡು ಇನ್ನೇನೋ ಮಾಡ್ಕೊಂಡು ಹೋಗೋ ಅವಶ್ಯಕತೆ ನನಗೇನು ಇಲ್ಲ ಕರೆಕ್ಟಾಗಿ ನಾನು ಒಂದು ಪ್ಲಾನ್ ಮಾಡ್ಕೊಂಡು ಬಿಸ್ನೆಸ್ ಥರ ಮಾಡ್ಕೊಂಡ್ರೆ ಇಲ್ಲಿಗೆ ಹಾಕೋ ಶ್ರಮನ ಇಲ್ಲಿಗೆ ಹಾಕೋ ಶ್ರಮನಾ ಅಲ್ಲಿ ಹಾಕಿದ್ರೆ ನನ್ನ ನನ್ನ ನಂಬರ್ ಒನ್ ಆಗಿರ್ತೀನಿ ನಮ್ಮ ನಾನು ಇಲ್ಲಿ ಬಂದು ಬರ ಈ ಹುಡುಗರುಗಳನ್ನೆಲ್ಲ ಎಳ್ಕೊಂಡು ಬಂದು ಬಾರ ನಿದ್ರೆ ಇಲ್ಲದೆ ನೆಮ್ಮದಿ ಇಲ್ಲದೆ ನಾವೆಲ್ಲ ಪಡ್ತಾರೆ ಕಷ್ಟ ನೆನೆಸ್ಕೊಂಡು ಮಾಡೋ ಬದಲು ಯಾವ ನನ್ನ ಮಕ್ಳಿಗೂ ಬೇಡ ನಾನು ಯಾವತ್ತೂ ಅಳವನಲ್ಲ ನಾನು ಯಾವತ್ತೂ ಕುಗ್ಗೋನಲ್ಲ ಬಟ್ ಆಚೆ ಕಡೆ ಎಷ್ಟು ಪ್ರಯತ್ನ ಪಟ್ಟರೂ ನಾವು ಜನ ಬದಲಾಗ್ತಿಲ್ಲ ಹಿಂಸೆ ಆಗ್ತಿದೆ ಕೆಲವರು ಮಾತು ಕೇಳಿದ್ರೆ ಯಾವುದೋ ಊರಲ್ಲಿ ಹುಚ್ಚ ಅಂತಾರೆ ಗೆದ್ದುಬಿಟ್ಟಿರೋ ನೀವು ಓಟ್ ಹಾಕಿದ್ರೆ ಅಂತಾರೆ ಸೋಲೋಮ್ಗೆ ಯಾಕೆ ಓಟ್ ಹಾಕಬೇಕು ಅಂತಾರೆ ನನ್ನ ಲೈಫಲ್ಲಿ ನಾನು ಯಾವತ್ತೂ ಕಣ್ಣೀರಾಕಿಲ್ಲ ಹಾಕೋದಿಲ್ಲ ಬಟ್ ನಾನು ತಗೊಂಡಿರೋ ಲೈಫಲ್ಲಿ ನಾನು ತಗೊಂಡಿರೋ ಕೆಟ್ಟು ನಿರ್ಧಾರ ಅಂತಂದರೆ ಸಮಾಜ ಬದಲು ಮಾಡಬೇಕು ಅನ್ಕೊಂಡು ಮುಂದೆ ಬಂದಲ್ಲ ಅದನ್ನೂ ನನಗೆ ಕೆಟ್ಟು ನಿರ್ಧಾರ ನಾನೇ ಚೇಂಜ್ ಆಗಿಬಿಡ್ತೀನಿ ಜೂನ್ ನಾಲ್ಕನೇ ತಾರೀಕು